ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದಲ್ಲಿಯ ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸದಲ್ಲಿಯ ಹಲವಾರು ಲೆಕ್ಕಗಳನ್ನ ಆ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಚಾನಲ್ನಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತು ಈ ಲೆಕ್ಕವನ್ನ ಬಿಡಿಸೋಣ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. Two x plus three y is equal to k ಎಂಬ ಸಮೀಕರಣಕ್ಕೆ x is equal to two, y is equal to ಒಂದು ಪರಿಹಾರವಾದರೆ ಕೆ ಯ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ? Two x plus three y equal to k ಅನ್ನುವಂತ ಒಂದು ಸಮೀಕರಣ ಕೊಟ್ಟಿದ್ದಾರೆ. ಇದಕ್ಕೆ ಎರಡು ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಎಕ್ಸ್ ಬೆಲೆಯನ್ನ ಕೊಟ್ಟಿದ್ದಾರೆ, ವೈ ಬೆಲೆಯನ್ನ ಕೊಟ್ಟಿದ್ದಾರೆ. ಇವೆರಡನ್ನು ತುಂಬಿ ನಾವೇನ್ ಮಾಡ್ಬೇಕು? ಕೆ ಬೆಲೆಯನ್ನ ಕಂಡುಹಿಡಬೇಕು. ನೋಡಿ, ಹಾಗಾದ್ರೆ ಮೊದಲನೇದಾಗಿ ಸಮೀಕರಣ ಬರೆದುಕೊಳ್ಳೋಣ. Two x plus three y equal to k. ಹೌದಾ? ಹಾಗಾದ್ರೆ ನಮ್ಗೆ ಈಗಾಗಲೇ ಏನ್ ಗೊತ್ತಿದೆ? ಎಕ್ಸ್ ಈಕ್ವಲ್ ಟು ಎರಡು, ವೈ ಈಕ್ವಲ್ ಟು ಒಂದು. ಹೌದಾ? ಇವೆರಡರ ಬೆಲೆಗಳನ್ನ ಈ ಒಂದು ಸಮೀಕರಣದಲ್ಲಿ ತುಂಬಿ ಬಿಡೋಣ. ಇಲ್ಲಿ ನೋಡಿ, ಟೂ ಎಕ್ಸ್ ಏನಿದೆ ಇಲ್ಲಿ? ಟೂ ಎಕ್ಸ್ ಇದೆ. ಟೂ ಎಕ್ಸ್ ಅಂದ್ರೆ ಎರಡು ಗುಣಾಕಾರ ಎಕ್ಸ್, ಎರಡು ಗುಣಾಕಾರ ಎಕ್ಸ್ ಇದ್ದಾಗೆ. ಹಾಗಾದ್ರೆ ಏನಾಗ್ತಾ ಇದೆ? ಎರಡು ಗುಣಿಸು ಎಕ್ಸ್ ಅಂದ್ರೆ ಎಷ್ಟು? ಎರಡು. ಪ್ಲಸ್ ಮೂರು ಗುಣಿಸು ವೈ, ಮೂರು ವೈ ಅಂದ್ರೆ ಮೂರು ಗುಣಿಸು ವೈ, ಮೂರು ಗುಣಿಸು ಒಂದು, ಮೂರು ಗುಣಿಸು ಒಂದು ಈಕ್ವಲ್ ಟು ಮುಂದೆ ಏನಿದೆ? ಕೆ. ಹೌದಾ? ಈಗ ನೋಡಿ, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು ಪ್ಲಸ್ ಮೂರು ಅಂದ್ರೆ ಮೂರು ಈಕ್ವಲ್ ಟು ಕೆ. ಹೌದಾ? ಹಾಗಾದ್ರೆ ನಾಲ್ಕಕ್ಕೆ ಮೂರು ಕೂಡಿಸಿದಾಗ ಏನಾಯ್ತು? ಏಳು. ನಾಲ್ಕಕ್ಕೆ ಮೂರನ್ನು ಕೂಡಿಸಿದಾಗ ಏಳಾಯ್ತು, ಈಕ್ವಲ್ ಟು ಕೆ. ಹಾಗಾದ್ರೆ ಇದನ್ನು ಹೇಗೆ ಬರೀಬಹುದು? ಕೆ ಈಕ್ವಲ್ ಟು ಏಳು. ಹೌದಾ? ಕೆ ಈಕ್ವಲ್ ಎಷ್ಟು ಬಂತು? ಏಳು. ಹಾಗಾದ್ರೆ ನಾವಿಲ್ಲಿ ಏನನ್ನ ಮಾಡಿದ್ದೇವೆ ಅಂದ್ರೆ, ಪರಿಹಾರಗಳನ್ನ ಕೊಟ್ಟಾಗ ಕೆ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಹಾಗಾದ್ರೆ ನಾವು ಮಾಡಿದಂತ ಲೆಕ್ಕ ಸರಿ ಇದೆಯೋ ಅಥವಾ ತಪ್ಪಿದೆಯೋ ಅಂತೇಳಿ ನಾವೀಗ ಏನ್ ಮಾಡೋಣ? ಚೆಕ್ ಮಾಡೋಣ. ನೋಡಿ, ಕೆ ಬೆಲೆ ಈಗಾಗಲೇ ಬಂದಿದೆ. ಇಕ್ವೇಶನ್ ಏನಿದೆ?
ಅಂದ್ರೆ ಸಮೀಕರಣ two x plus three y is equal to, ಇಲ್ಲಿ ನೋಡಿ ಕೆ ಬದಲಾಗಿ ನಾ ಇಲ್ಲಿ ಏನ್ ಬರ್ಕೊಳ್ತಾ ಇದ್ದೀನಿ, ಏಳು. ಕೆ ಬೆಲೆ ನಮ್ಗೆ ಗೊತ್ತಿದೆ, ಹಾಗಾದ್ರೆ ಏಳು ಅಂತೇಳಿ ಬರೆದುಕೊಳ್ತಾ ಇದ್ದೀನಿ. ಹಾಗಾದ್ರೆ ಈಗ ನಾ ಏನ್ ಮಾಡೋಣ, ಇವುಗಳಲ್ಲಿ ಯಾವ್ದಾದ್ರೂ ಒಂದು ಪರಿಹಾರವನ್ನು ತೆಗೆದುಕೊಂಡು ಆ ಇನ್ನೊಂದು ಪರಿಹಾರ ಬರ್ತದೆ ಏನಂತೇಳಿ ಚೆಕ್ ಮಾಡೋಣ. ಅವಾಗೆ ಅವಾಗ ನಮಗೆ ನಾವು ಮಾಡಿದಂತ ಲೆಕ್ಕ ಸರಿ ಇದೆಯೋ ಹೇಗೆ ಅಂತೇಳಿ ತಿಳಿಯುತ್ತದೆ. ಹಾಗಾದ್ರೆ ಎಕ್ಸ್ is equal to ಎರಡು, ನೋಡಿ ಎಕ್ಸ್ is equal to ಎರಡು ಅಂತೇಳಿ ಒಂದು ಪರಿಹಾರವನ್ನು ತೆಗೆದುಕೊಂಡಿದ್ದೇನೆ. ಈ ಎಕ್ಸ್ is equal to ಎರಡು ಅನ್ನೋದನ್ನ ಈ ಸಮೀಕರಣದಲ್ಲಿ ತುಂಬಿ ನಾ ಏನನ್ನು ಕಂಡುಹಿಡಿಬೇಕಾಗಿದೆ, ವಾಯ್ ಅನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ನೋಡಿ ಟೂ ಎಕ್ಸ್ ಅಂದ್ರೆ ಏನು, ಎರಡು ಗುಣಿಸು ಎಕ್ಸ್. ಹಾಗಾದ್ರೆ ಎರಡು ಗುಣಿಸು ಎರಡು, ಹೌದಾ? ನೋಡಿ ನಾವಿಲ್ಲಿ y equal to question mark ಇಡ್ತಾ ಇದ್ದೀನಿ, ಅಂದ್ರೆ ವಾಯ್ ಕಂಡುಹಿಡಿಬೇಕಾಗಿದೆ. ಟೂ ಎರಡು ಗುಣಿಸು ಎರಡು, ಮುಂದೇನಿದೆ plus three y, three y ಹಾಗೆ ಬರೀರಿ, is equal to seven, ಮುಂದೇನಿದೆ ಸೆವೆನ್ ಅಂದ್ರೆ ಏಳು ಇದೆ. ಈಗ ನೋಡಿ ಇದನ್ನ ಇದನ್ನ ಗುಣಿಸೋಣ, ಎರಡು ಎರಡ್ಲಿ ನಾಲ್ಕು ಪ್ಲಸ್ ಮೂರು ವಾಯ್ is equal to ಏಳು, ಹೌದಾ? ಈಗ ಮೂರು ವಾಯ್ ಇದೆ, ಇಲ್ಲಿ ಎಷ್ಟಿದೆ ನಾಲ್ಕಿದೆ. ಈಗ ನಾ ಏನ್ ಮಾಡೋಣ, ಈ ನಾಲ್ಕನ್ನ ಬಲಭಾಗಕ್ಕೆ ಕಳಿಸೋಣ. ಬಲಭಾಗಕ್ಕೆ ಕಳಿಸಿದಾಗ ಏನಾಗ್ತಾ ಇದೆ ಅಂದ್ರೆ ಈ ನಾಲ್ಕರ ಹಿಂದೆ ಏನಿದೆ, ಏನೂ ಇಲ್ಲ. ಏನೂ ಇಲ್ಲ ಅಂದ್ರೆ ಯಾವ ಚಿಹ್ನೆ ಇರ್ತಾ ಇದೆ, ಪ್ಲಸ್ ಇರ್ತಾ ಇದೆ. ಇದು ಆ ಕಡೆ ಹೋದಾಗ ಏನಾಗ್ತಾ ಇದೆ, ಮೈನಸ್ ಆಗ್ತಾ ಇದೆ. ಈ ಕಡೆ ಏನು ಉಳಿತು, ಎಡಭಾಗದಲ್ಲಿ ಮೂರು ವಾಯ್ ಉಳಿತು. ನೋಡಿ ಮೂರು ವಾಯ್ is equal to ಮುಂದೇನಿದೆ ಏಳು. ಈ ನಾಲ್ಕು ಆ ಕಡೆ ಹೋದಾಗ ಮೈನಸ್ ಆಯ್ತು, ನಾಲ್ಕು ಬಂತು, ಹೌದಾ? ಹಾಗಾದ್ರೆ ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು ಬಂತು, ಈಚೆ ಕಡೆ ಏನು ಉಳಿತು ಮೂರು ವಾಯ್, ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ ಮೂರು ವಾಯ್ ಇದೆ. ಮೂರು ವಾಯ್ ಅಂದ್ರೆ ಮೂರು ಗುಣಿಸು ವಾಯ್. ಹಾಗಾದ್ರೆ ವಾಯ್ is equal to ಮೂರು, ಈ ಮೂರು ಆಚೆ ಕಡೆ ಹೋದಾಗ ಏನಾಗ್ತಾ ಇದೆ, ಡಿವೈಡೆಡ್ ಬೈ ಅಂದ್ರೆ ಕೆಳಗೆ ಬರ್ತಾ ಇದೆ. ಮೂರು ಒಂದ್ಲೆ ಮೂರು ಮೂರು ಅಂದ್ರೆ ಮೂರನ್ನ ಮೂರಲ್ಲೇ ಭಾಗಿಸ್ಬೇಕು, ಮೂರು ಒಂದ್ಲೆ ಮೂರು ಒಂದ್ಲೆ is equal to ಒಂದು. ವಾಯ್ is equal to ಎಷ್ಟಾಯ್ತು, ಒಂದು ಬಂತು. ಇದೆಯಾ ವಾಯ್ is equal to ಒಂದು. ಹಾಗಾದ್ರೆ ನಾವು ಮಾಡಿದಂತ ಲೆಕ್ಕ ಏನಾಗಿದೆ, ಸರಿಯಾಗಿದೆ. ಇದೇ ರೀತಿಯಲ್ಲಿ ನಾವು ವಾಯ್ ಬೆಲೆ is equal to ಒಂದು ತುಂಬಿ ಎಕ್ಸ್ is equal to ಎರಡನ್ನು ಕೂಡ ನಾವು ಕಂಡುಹಿಡಿಬಹುದು, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.